ದಿವಂಗತ ಸುಬ್ರಾಯ್ ಬಾಬು ಶೇಟ್ ಸವಿ ನೆನಪಿನಲ್ಲಿ ದೈವಜ್ಞ ಮತ್ತು ವಿಶ್ವಕರ್ಮ ವೃತ್ತಿ ಬಾಂಧವರಿಗೆ shivamogga ದಲ್ಲಿ ಶಾಂತದುರ್ಗ ಕ್ರಿಕೆಟ್ ಪಂದ್ಯಾವಳಿಯ ಆಯೋಜನೆಯನ್ನ ಮಾಡಲಾಗಿದೆ. ಈ ಪಂದ್ಯಾವಳಿಗೆ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಚಾಲನೆಯನ್ನ ನೀಡಿದ್ರು. ಬ್ಯಾಟ್ ಹಿಡಿದು ಫೀಲ್ಡ್ಗಿಳಿದು ಭರ್ಜರಿ ಬ್ಯಾಟಿಂಗ್ ಅನ್ನ ಮಾಡುವ ಮುಖಾಂತರ ಗಮನವನ್ನ ಸೆಳೆದ್ರು. ಈ ವೇಳೆ ದಿವಂಗತ ಸುಬ್ರಾಯ್ ಬಾಬು ಶೇಟ್ ಅವರನ್ನ ಈಶ್ವರಪ್ಪನವರು ನೆನೆದರು.
ಬದಲು ಫೋಟೋ ಕಡೆ ಮಾ. ಬದಲು ಫೋಟೋ ಕಡೆ ಮಾ. ಬದಲು ಫೋಟೋ ಕಡೆ ಮಾ.
ಇಲ್ಲಿ ಸೇರಿದಂತಹ ದಿವಂಗತ ಸುಬ್ರಾಯ್ ಬಾಬು ಶೇಟ್ ಅವರ ಎಲ್ಲ ಆತ್ಮೀಯರೇ, ಸುಬ್ರಾಯ್ ಬಾಬು ಶೇಟ್ ಅವರು ಎಂಟು ವರ್ಷ ಆಯ್ತು ಹೋಗಿ ಅಂತ ಕೇಳಿ ನಂಗೆ ಆಶ್ಚರ್ಯ ಆಯ್ತು. ನನ್ನ ಆತ್ಮೀಯ ಸ್ನೇಹಿತರವರು ಏನೇ ಸಮಸ್ಯೆಗಳಿದ್ರು ಕೂಡ ಸಮಾಜ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾ ಇದ್ದಂಥ ವ್ಯಕ್ತಿ. ಹಿಂದೂ ಸಮಾಜದ ಯಾವುದೇ ಕಾರ್ಯಕ್ರಮಗಳು ಅವರ ಹತ್ರ ಹೋದಾಗ ಬೆನ್ ತಟ್ಟಿ ಇದನ್ನು ಮಾಡಿ ನಾನು ನಿಮ್ ಜೊತೆಗಿದ್ದೇನೆ ಅಂತ ಹೇಳಿದಂತ ಒಬ್ಬ ಹಿಂದೂ ಹಿತೈಷಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ದಿವಂಗತ ಸುಬ್ರಾಯ್ ಬಾಬು ಶೇಟ್ ಅವರ ಹೆಸರಿನಲ್ಲಿ ಅವ್ರ ಶ್ರೀಮತಿ ಸುಶೀಲಾಬಾಯಿ ಅವರು, ಅವ್ರ ಮಗ ನಾಗರಾಜ್ ಮತ್ತು ರಾಜೇಶ್ ಇಬ್ಬರು ಕೂಡ ಈ ರೀತಿ ಕಾರ್ಯಕ್ರಮಗಳನ್ನು ವ್ಯವಸ್ಥೆ ಮಾಡ್ತಾ ಇರೋದು ಸುಬ್ರಾಯ್ ಶೇಟ್ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅನ್ನೋದ್ರಲ್ಲಿ ಯಾವ ಅನುಮಾನ ಕೂಡ ಇಲ್ಲ. ಇಲ್ಲಿ ಸೇರಿದಂತಹ ದಿವಂಗತ ಸುಬ್ರಾಯ್ ಬಾಬು ಶೇಟ್ ಅವರ ಎಲ್ಲ ಆತ್ಮೀಯರೇ, ಸುಬ್ರಾಯ್ ಬಾಬು ಶೇಟ್ ಅವರು ಎಂಟು ವರ್ಷ ಆಯ್ತು ಹೋಗಿ ಅಂತ ಕೇಳಿ ನಂಗೆ ಆಶ್ಚರ್ಯ ಆಯ್ತು. ನನ್ನ ಆತ್ಮೀಯ ಸ್ನೇಹಿತರವರು ಏನೇ ಸಮಸ್ಯೆಗಳಿದ್ರು ಕೂಡ ಸಮಾಜ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾ ಇದ್ದಂಥ ವ್ಯಕ್ತಿ. ಹಿಂದೂ ಸಮಾಜದ ಯಾವುದೇ ಕಾರ್ಯಕ್ರಮಗಳು ಅವರ ಹತ್ರ ಹೋದಾಗ ಬೆನ್ ತಟ್ಟಿ ಇದನ್ನು ಮಾಡಿ ನಾನು ನಿಮ್ ಜೊತೆಗಿದ್ದೇನೆ ಅಂತ ಹೇಳಿದಂತ ಒಬ್ಬ ಹಿಂದೂ ಹಿತೈಷಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ದಿವಂಗತ ಸುಬ್ರಾಯ್ ಬಾಬು ಶೇಟ್ ಅವರ ಹೆಸರಿನಲ್ಲಿ ಅವ್ರ ಶ್ರೀಮತಿ ಸುಶೀಲಾಬಾಯಿ ಅವರು, ಅವ್ರ ಮಗ ನಾಗರಾಜ್ ಮತ್ತು ರಾಜೇಶ್ ಇಬ್ಬರು ಕೂಡ ಈ ರೀತಿ ಕಾರ್ಯಕ್ರಮಗಳನ್ನು ವ್ಯವಸ್ಥೆ ಮಾಡ್ತಾ ಇರೋದು ಸುಬ್ರಾಯ್ ಶೇಟ್ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅನ್ನೋದ್ರಲ್ಲಿ ಯಾವ ಅನುಮಾನ ಕೂಡ ಇಲ್ಲ. ಇಲ್ಲಿ ಸೇರಿದಂತಹ.
ಈಗ.